ನಾವೆಲ್ಲ ದೇವಾಲಯಗಳಿಗೆ ತೆರಳಿದ್ದೀವಿ, ಎಲ್ಲ ಪೂಜಾ ಕಾರ್ಯಗಳನ್ನು ಮಾಡ್ಕೊಂಡಿದ್ದೀವಿ, ದಾನ ಧರ್ಮಗಳನ್ನು ಮಾಡಿದ್ದೀವಿ, ಎಲ್ಲ ತೀರ್ಥಕ್ಷೇತ್ರಗಳ ದರ್ಶನವನ್ನು ಮಾಡಿದ್ದೀವಿ, ವಯೋವೃದ್ಧರಿಗೆ ದಾನವನ್ನು ಮಾಡಿದ್ದೀವಿ, ಭಿಕ್ಷಕರಿಗೆ ದಾನವನ್ನು ಮಾಡಿದ್ದೀವಿ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸ್ಥಾನ ಸಹಾಯವನ್ನು ಮಾಡಿದ್ವಿ. ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರೂ ಸಹ ನಿಮಗೆ ಅಂತಿಮವಾಗಿ ಇದು ಯಾವುದರಿಂದನೂ ಫಲ ಸಿಗ್ತಾ ಇಲ್ಲ ಅಂತಂದರೆ ನಿಮಗೆ ನವಗ್ರಹಗಳ ಕೃಪೆ ಇಲ್ಲ ಅನ್ನೋದು ಇದು ಇಂಡಿಕೇಟ್ ಮಾಡುತ್ತೆ. ಹಾಗಾಗಿ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರ, ನವಗ್ರಹಗಳ ಕೃಪೆಗೆ ನಾವು ಪಾತ್ರ ಆಗಬೇಕು ಅಂದರೆ, ಆ ನವಗ್ರಹಗಳ ಎಲ್ಲ ಒಂದು ಕಾಟ ನಿವಾರಣೆ ಆಗಬೇಕು ಅಂದರೆ, ನವಗ್ರಹಗಳ ಅಸ್ಥಿರತೆ ನಿವಾರಣೆ ಆಗಬೇಕು ಅಂದರೆ, ನವಗ್ರಹಗಳ ಕೃಪಾ ಕಟಾಕ್ಷೆ ಅವುಗಳ ಒಂದು ಶ್ರೀರಕ್ಷೆ ನಮಗೆ ಸಿಗಬೇಕು ಅಂದರೆ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ ಅಥವಾ ಹೇಳ್ಕೊಳ್ಳೋದ್ರಿಂದನೂ ಸಹ ನಾವು ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು.